DTH ಅಲ್ಲಿ ಮಾಡ್ತಾರಲ್ಲ ಅಂಥವ್ರಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದು.
ಖಂಡಿತ ಖಂಡಿತ.
ಆಮೇಲೆ ಇದು ಪ್ರಬಂಧಗಳು, ಸೊ ಎಲ್ಲ ವಿಷಯಗಳ ಬಗ್ಗೆನೂ ಇಲ್ಲಿ ಪ್ರಬಂಧ ಇಲ್ಲಿ ನಿಮಗೆ ಸಿಗುತ್ತೆ.
ಪ್ರಬಂಧ ಎಸ್ಸೆಗಳು ಮತ್ತೆ ಆರೋಗ್ಯದ ಬಗ್ಗೆ ಇದೆ.
ಆಮೇಲೆ ಆರೋಗ್ಯದ ಬಗ್ಗೆ ಇದೆ, ಆಮೇಲೆ ಇತಿಹಾಸ
ಅದೇ ಆಡ್ಮುಟ್ಟಿ ಸೊಪ್ಪಿಲ್ಲ ಅನ್ನಂಗಿಲ್ಲ ಅಂದ್ರೆ ಇಲ್ಲಿ ಯಾವ್ದು ಇಲ್ಲ ಅನ್ನಂಗಿಲ್ಲ.
ಇಲ್ಲ.
ಈಗ ಇದು ಏನ್ ಸರ್ ಇದು ಬರ್ದಿರಲ್ಲ, ಇದು ನಂಬರ್ಸ್ ಏನಾರು ಹಾಕಿದ್ರ ಇಲ್ಲಿ?
ಆಮೇಲೆ ಇದು ಇದು ಇದೇನು ಅಂದ್ರೆ ನಾನು ಎಲ್ಲಾ ಪೇಪರ್ಗಳನ್ನ ತಗೋತೀನಿ, ತಗೊಂಡು ಅಲ್ಲಿ ಬರುವಂಥ ಲೇಖಗಳನ್ನ ಸಬ್ಜೆಕ್ಟ್ ವೈಸ್ ವಿಷಯವಾರು ಸಂಗ್ರಹ ಮಾಡಿ ಆ ಲೇಖನಗಳನ್ನ ಅದನ್ನ ಫೈಲ್ ಮಾಡಿ ಇಂಡೆಕ್ಸ್ ಮಾಡಿ ಇಟ್ಟಿದ್ದೀನಿ.
ಹಾ ಹಾ ಓಕೆ ಹಾ ಕರೆಕ್ಟ್. ಹಾ ಹಾ ನೋಡಿ, ಇದು ನೀವು ಬರೀ ಬುಕ್ ಅಲ್ಲ, ಈಗ ಇವತ್ತು ಪ್ರಚಲಿತದಲ್ಲಿ ಏನ್ ಬರ್ತಾ ಇದೆ ಆ ಅಂಕಣಗಳು ಮತ್ತೆ ಉಪಯುಕ್ತ ಮಾಹಿತಿಗಳನ್ನ ಕೂಡ ನೀವು ಮಾಡ್ತಾ ಇದ್ರ.
ಬರ್ತಾ ಇದೆ ಅದು ಕೂಡ. ಹೌದು, ವ್ಯಕ್ತಿ ವಿಶೇಷ, ಶಿಕ್ಷಣ, ಆರೋಗ್ಯ, ಆಹಾರ.
ಅದ್ರಲ್ಲಿ ನೋಡಿ, ವ್ಯಕ್ತಿ ವಿಶೇಷ, ಶಿಕ್ಷಣ, ಆರೋಗ್ಯ, ಈ ತರ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬಹಳ ಹೆಲ್ಪ್ ಆಗುತ್ತೆ. ಅವ್ರಿಗೆ ಹುಡ್ಕೋರ್ ಸಿಗಲ್ಲ, ಬಟ್ ಇಲ್ಲಿ ಎಲ್ಲ ಸಿಗುತ್ತೆ.
ಹೌದು ಹೌದು, ಅಪ್ಡೇಟ್ ವಿಷಯ.
ಅದನ್ನ ಇಂಡೆಕ್ಸ್ ಕೂಡ ಮಾಡಿದಿರಿ ನೀವು, ಅದು ಎಲ್ಲೆಲ್ಲಿ ಯಾವ್ಯಾವ ಇದ್ರ ಇದೆ ಅಂತ.
ಪ್ರತಿಯೊಂದು ಇಂಡೆಕ್ಸು ಇದೆ. ಹೌದು,
ಬಹಳ ಸಂತೋಷ, ಅದೇ ಶಿಸ್ತಿನ ಕೆಲಸ. ಈಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಸರ್, ನಿಮ್ಮ ಲೈಬ್ರರಿಗೆ ಮಹಾನ್ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ ಅಂತ ಅನಿಸ್ತಾ ಇದೆ. ನಮ್ಮ ಸ್ವಾಮೀಜಿ ಇದ್ದಾರೆ, ರಾಮಕೃಷ್ಣ ಮಠ ಸ್ವಾಮಿಗಳು.
ಹೌದು ಸರ್, ಹೌದು ಸರ್, ಹಾಂ ಹೌದು ಹೌದು.
ಸ್ವಲ್ಪ ಯಾರ್ಯಾರು ಬಂದಿರೋ ಅಂತ ನೆನಪಾಗ್ಬೋದಾ?
ಸೊ ಮೊದಲನಾಗಿ ನಾವು ಫಿಲಮ್ ಫೆಸ್ಟಿವಲ್ ಮಾಡಿದ್ದೆ.
ಹಾ ಓಕೆ ಓಕೆ
ಪಿ ಶೇಷಾದ್ರಿ ಅವರು ಬಂದಿದ್ದರು. ಒಂದು ವಾರ ಪೂರ್ತಿ ಅವರ ಚಿತ್ರಗಳನ್ನೇ ತೋರಿಸಿ, ಅವ್ರನ್ನೇ ಕಡೆ ದಿವಸ ಅವ್ರನ್ನೇ ಕರೆಸಿ ಅವರೊಂದಿಗೆ ನೇರ ಸಂವಾದ ಮಾಡಿದ್ದೆ.
ಹಾ ಓಕೆ
ಫಿಲಮ್ ಫೆಸ್ಟಿವಲ್ ಪಿ ಶೇಷಾದ್ರಿ ಅವರು ಬಂದಿದ್ದರು.
ಹಾ
ಅದಾದ ನಂತರ ಶಿವರಾಮ್ ಬಂದಿದ್ರು.
ಓಕೆ, ನಮ್ಮ ಶಿವರಾಮಪ್ಪ.
ಶಿವರಾಮ್ ಬಂದು ಕಾದಂಬರಿ ಬಗ್ಗೆ ಒಂದು, ಕಾದಂಬರಿ ಮತ್ತು ಸಾಹಿತ್ಯ ಅದ್ರ ಬಗ್ಗೆ ಒಂದು ಸಂವಾದ ಇಟ್ಕೊಂಡಿದ್ವಿ.
ಓಕೆ ಸರ್. ಹಾ
ಅವ್ರು ಬಂದಿದ್ರು. ಆಮೇಲೆ ಸೇತುರಾಮ್ ಬಂದು ನಮ್ಮ 150ನೇ ಪುಸ್ತಕ ಪರಿಚಯಕ್ಕೆ ಸೊ ಅವ್ರು ಬಂದಿದ್ರು.
ಹಾ ಸೇತುರಾಮ್ ಫೇಮಸ್ ಅದು. ಓಕೆ ಓಕೆ
ಅದಾದ ನಂತರ ಇವ್ರು ಕಣ್ಣನವರು, ಹಿರೇಮಗಳು ಕಣ್ಣನವರು ಇಲ್ಲಿ ಬಂದು ಹರಟೆ ಕಾರ್ಯಕ್ರಮನ ಈ ಊರಿನಲ್ಲೇ ನಡೆಸ್ಕೊಟ್ಟಿದ್ದಾರೆ.
ಓಕೆ ಹಾಂ ಹಿರೇಮಗಳ ಕಣ್ಣ. ಹಾಂ ಓಕೆ ಓಕೆ
ಪುಸ್ತಕ ಪರಿಚಯ ಕೂಡ ಮಾಡಿದ್ದಾರೆ. ಅದಾದ ನಂತರ ವೈಸ್ ಚಾನ್ಸಲರ್ ತುಮಕೂರು ಅವರು ಸಹ ಬಂದಿದ್ರು.
ಹಾಂ ಓಕೆ sir.
ಅದಾದ ನಂತರ ನಾಗಾಭರಣ, ಸೊ ಇತ್ತೀಚೆಗೆ ನಾಗಾಭರಣ ಅವರು ಬಂದಿದ್ರು ಅವರ 175ನೇ ಪುಸ್ತಕ ಪರಿಚಯಕ್ಕೆ.
Nagabharana famous director. Okay sir,
ಸೊ ಅವರು ಬಂದಿದ್ರು.
ಖಂಡಿತ ಸರ್.
ಸೊ ಅದಾದ ನಂತರ ಇಲ್ಲಿ ನಮ್ಮ ತುಮಕೂರು ರಾಮಕೃಷ್ಣಾಶ್ರಮದ ಮಠ ಸ್ವಾಮೀಜಿಗಳು, ಸ್ವಾಮಿ ವೀರೇಶಾನಂದ ಸ್ವಾಮಿಯವರು, ಅವರಿಗೆ ಅವ್ರನ್ನ ಸಹ ಕರೆಸಿದ್ದೆ.
ಹಾಂ ಸ್ವಾಮೀಜಿಗಳು ವೀರೇಶಾನಂದ ಅವರು. ಓಕೆ, ಮತ್ತೆ ನಿಮ್ಮಲ್ಲಿ ತಟ್ಟಂತ ಹೇಳಿ ಕಾರ್ಯಕ್ರಮ ನಡೆದೆ ಅಂತ ಹೇಳಿದ್ರೆ
ಅವರು ಕೂಡ ಒಂದು ಪುಸ್ತಕ ಪರಿಚಯ ಮಾಡಿದ್ರು. ಹೌದು, ಅದು ನೋಡಿ ಇಲ್ಲಿ ಇವ್ರು ಬಂದಿದ್ದಾರೆ ನೋಡಿ, ನಾ ಸೋಮೇಶ್ವರ ಸರ್ ಬಂದಿದ್ರು.
ನಾ ಸೋಮೇಶ್ವರ
ಅಲ್ಲಿ ತಟ್ಟಂತ ಹೇಳಿ ಕಾರ್ಯಕ್ರಮವನ್ನ ಮಾಡಿಸಿದ್ದೆ.
ಇಲ್ಲೇ ಆಗಿದೆ.
ಇಲ್ಲೇ ಆಗಿತ್ತು. 300 ಜನ ಮಕ್ಕಳನ್ನ ಕರೆಸಿ ಅವರಿಗೆ ಮಾಡಿಸಿದ್ದೆ.
ಓಕೆ ಸರ್, ಬಹಳ ಒಳ್ಳೆ ಸರ್.
ಅವ್ರು ಕೂಡ ಬಂದಿದ್ರು. ಅದಾದ ನಂತರ ನಾವು ನಮ್ಮಲ್ಲಿ ಗ್ರಂಥಾಲಯಕ್ಕೆ ಬರೋರಲ್ಲಿ ಕೆಲವೆಲ್ಲ ಹಾಡು ಹೇಳೋರು ಇದ್ದಾರೆ. ಸೊ ಅವರು ಹೊರಗಡೆ ಎಲ್ಲೂ ಹೇಳೋದಿಲ್ಲ, ವೇದಿಕೆ ಸಿಗ್ತಾ ಇರಲಿಲ್ಲ.
ಓಕೆ ಓಕೆ ಹಾಂ ಓಕೆ
ಸೊ ಅಂಥವ್ರನ್ನೆಲ್ಲರನ್ನು ಸೇರಿಸಿ ಅವರಿಂದ ಒಂದು ಹಳೆಯ ಚಿತ್ರಗೀತೆಗಳನ್ನ ಹೇಳಿಸೋದು ಮತ್ತೆ ಅಲ್ಲಿ ಸಾಹಿತ್ಯಗಳನ್ನ, ಚಿತ್ರ ಸಾಹಿತ್ಯಗಳನ್ನ ಪರಿಚಯ ಮಾಡಿಸುವಂಥದ್ದು. ಸೊ ಆ ಒಂದು ಕಾರ್ಯಕ್ರಮ ಪ್ರತಿ ವರ್ಷನೇ ನಡೀತಾ ಇದೆ ಈ ಗಣಪತಿ ಪಂಡಾಲಲ್ಲಿ.
ಖಂಡಿತ ಖಂಡಿತ, ಬಹಳ ಒಳ್ಳೆ ಸರ್. ನಿಜ ನಿಜ ಸರ್. ನೀವು ನೋಡ್ತಾ ಇದ್ರೆ ನಿಜವಾಗ್ಲೂ ಇಲ್ಲಿ ನೋಡಿ, ಇಲ್ಲಿ ನಮ್ಮ ವೇದಗಳಿಗೆ ಸಂಬಂಧಪಟ್ಟದ್ದು ಕಾಣ್ತಾ ಇದೆ. ಋಗ್ವೇದ ಸಂಹಿತಾಗಳು ಪ್ರತಿಯೊಂದು ಸೀರೀಸ್ ಇದೆ, ಭಾಗಗಳಿದೆ. ಇಲ್ಲಿ ಅದೇ ಏನು ಆಡುಮುಟ್ಟಿ ಸೊಪ್ಪಿಲ್ಲ ಅನ್ನಂಗೆ ಇಲ್ಲಿ ಯಾವ್ದ್ರ ಬಗ್ಗೆ ಇಲ್ಲ ಅಂತ ಇವ್ರು ಹೇಳ್ತಾರೆ. 20,000 ಬುಕ್ಗಳಿದೆ ಅಂತ ಇಲ್ಲಿದೆ. ಮತ್ತೆ ನಮ್ಮ ಮನ್ಮದ್ ಭಾಗವತದ ಭಾರತದ ಭಾಗಗಳಿದೆ.
ಭಾಗವತ.
ಈಗ ಪ್ರತಿಯೊಂದಿದೆ. ಮತ್ತೆ ಇವ್ರಿಗೆಲ್ಲ ಏನೇನೋ ಒಂದು ಒಂದು ಪ್ರಶಸ್ತಿಗಳು ಅಂದ್ರೆ ಇವರ ಒಂದು ಮಾಡಿರೋ ಒಂದು ಒಳ್ಳೆ ಕೆಲಸಗಳಿಗೆ ಸಾಧನೆಗಳನ್ನ ಗುರುತಿಸಿ ಎಷ್ಟೋ ಸಂಘ ಸಂಸ್ಥೆಗಳು ಇವ್ರನ್ನ ಸನ್ಮಾನಿಸಿದೆ. ಆ ಒಂದು ಅದನ್ನು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಇದಕ್ಕೆ ನಿಮ್ಗೆ ಒಂದು ನೆರವಾಗಿ ನಿಮ್ಮ ಅಳಿಯ ಅವ್ರ ಸಹಕಾರ ನೋಡ್ಕೊಡ್ತಾರೆ.
ಹೌದು, ಖಂಡಿತ.
ಅವ್ರನ್ನ ಒಂದ್ ನಾಲ್ಕು ಮಾತಾಡ್ಸ್ಬೇಕು ಅನ್ಸ್ತದೆ.
ಮಾತಾಡ್ಸಿ.
ನನ್ಗೆ ಆಶ್ಚರ್ಯ ಅನಿಸುತ್ತೆ, ಯಾಕಂದ್ರೆ ನಾನು ಒಬ್ಬ ಬರಹಗಾರನ, ಒಂದ್ 35 ಬುಕ್ ಬರ್ದಿದ್ದೀನಿ. ಒಂದು ಲೈಬ್ರರಿನ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡೋದಿದೆಯಲ್ಲ, ಅದು ನಾ ಹೆಂಗ್ ಸಿಕ್ತಂಗಲ್ಲ, ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿದ್ರೆ ನಮ್ಮ ಮಾಮೂಲಿ ಲೈಬ್ರರಿಗಿಂತ ಇಲ್ಲೊಂದು ಅಚ್ಚುಕಟ್ಟತನ ಕಾಣ್ತಾ ಇದೆ. ಇದಕ್ಕೆ ನಿಮ್ಮ ಮಹಾ ಅವರ ಒಂದು ಇನ್ಸ್ಪಿರೇಷನ್, ಅವರೊಂದು ಹಾರ್ಡ್ ವರ್ಕ್ ನೀವು ಒಬ್ಬ ಸಹಕಾರಿಯಾಗಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸರ್ ಈ ಪುಸ್ತಕ ಸಂಗ್ರಹ, ಇಲ್ಲಿ ಜನಗಳು ಬಂದು ಹೋದು ಇವರ ಬಗ್ಗೆ ಎಲ್ಲ ಏನ್ ಅನ್ಸುತ್ತೆ?
ಈ ಪುಸ್ತಕ ಸಂಗ್ರಹ ನಮ್ಮ ಡಿಸ್ಟಿಕ್ ಅಲ್ಲೇ ತುಂಬಾ ವಿಶೇಷವಾಗಿರುವಂಥದ್ದು.
ನಿಜ.
ಒಂದು ಯಾವುದೇ ಒಂದು ಸಂಘ ಸಂಸ್ಥೆಗಳಲ್ದೇನೆ ಇಂಡಿಪೆಂಡೆಂಟ್ ಆಗಿರುವಂತ ಪುಸ್ತಕ, ಇಷ್ಟು ದೊಡ್ಡ ಗ್ರಂಥಾಲಯ ಇದು ಒಂದೇ ಇರೋದು.
ಓಕೆ.
ಇಲ್ಲಿ ಆಗ್ಲೇ ನಮ್ಮ ಮಾವನವ್ರು ಹೇಳ್ದಂಗೆ ತಿಂಗಳಿಗೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮ ನಡೀತಾ ಇದೆ. ಇದು ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅಂತ, ನಾನು ಮೂಲತಃ ಶಿಕ್ಷಕನಾಗಿದ್ರು ಕೂಡ ಬರವಣಿಗೆ ಅಂತ ಇರಲಿಲ್ಲ.
ಓಕೆ.
ತಿಂಗಳಿಗೊಂದೊಂದು ಪುಸ್ತಕದ ಪರಿಚಯನ ಕೇಳ್ತಾ ಕೇಳ್ತಾ ನಾನು ಯಾಕೆ ಬರಿಬಾರ್ದು ಅನ್ನೋದು ಒಂದು ಆಸಕ್ತಿ ಶುರುವಾಗಿ ಎಲ್ಲೋ ಇತ್ತು ಲೇಖಕ ಹೊರಗೆ ಬರಬೇಕು ಅಂತ.
ಹೊರಗಡೆ ಇದ್ದು ತುಡಿತಾ ತುಡಿತಾ ಸ್ಟಾರ್ಟ್ ಆಯ್ತು. ಓಕೆ, ಕರೆಕ್ಟ್.
ಅಲ್ಲಿಂದ ಹೋಗಿ ಇಲ್ಲಿವರೆಗೂ 6 ಪುಸ್ತಕ ನಾನು ಬರೆಯಕ್ಕೆ ಸಾಧ್ಯ ಆಯಿತು.
ಬಹಳ ಸಂತೋಷ.
ಅದಲ್ಲದೆ ಕೆಲವು ತುಂಬಾ ವಿಶೇಷವಾಗಿರೋ ಪುಸ್ತಕಗಳ ಸಂಗ್ರಹ ಇದೆ.
ಓಕೆ ಓಕೆ ಓಕೆ.
ಬನ್ನಿ, ಅದನ್ನ ನಾನು ತೋರಿಸ್ತೀನಿ. ತುಂಬಾ ವಿಶೇಷವಾದ್ದು ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಕರ್ನಾಟಕ ಕನ್ನಡ ಹೆಮ್ಮೆ ಪಡುವಂತ ಪುಸ್ತಕ ಸಿರಿ ಭೂವಲಯ ಅಂತ.
ಹಾಂ ಹಾಂ. ಓಕೆ ಓಕೆ ಸರ್, ಓಕೆ. ಹಾಂ,
ಇದು ಅತ್ಯಂತ ತುಂಬಾ ವಿಶೇಷವಾದ ಪುಸ್ತಕ.
ಓಕೆ,
ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಪುಸ್ತಕ ಅಂತಂದ್ರೆ ಯಾವುದೋ ಒಂದು ಭಾಷೆಯಲ್ಲಿ ಇರುತ್ತೆ.
ಖಂಡಿತ.
ಅಂಕಿಗಳಲ್ಲಿ ಕನ್ನಡದ ಅಂಕಿಗಳನ್ನ ಬಳಸಿ 12ನೇ ಶತಮಾನದ ಕುಮುದೇಂದು ಮುನಿ ಅನ್ನೋ ಒಬ್ಬ ಜೈನ ಗಣಿತಜ್ಞ ಬರೆದಿರುವಂಥದ್ದು ಕನ್ನಡದ ಅಂಕಿಗಳನ್ನ ಬಳಸಿದ್ದಾರೆ.
ಹಾಂ. ಹ್ಞೂ. ಓಕೆ okay okay sir.
ಅದನ್ನ ಬಳಸಿ ಸುಮಾರು 8,000 ಪುಟಗಳಿರುವಂತ ಒಂದು ಪುಸ್ತಕ.
ಓ,
ಇದು ಮ್ಯಾಟ್ರಿಕ್ಸ್ ಫಾರ್ಮೆಟ್ ಅಲ್ಲಿ ಇರುತ್ತೆ. ಹಿಂಗೆ ಇಲ್ಲಿ ಡಿಕೋಡ್ ಮಾಡಿದ್ದಾರೆ ಇದನ್ನ.
ಓಕೆ ಸರ್, ಓಕೆ. ಹಾಂ ಹಾಂ.
ಇದರಲ್ಲಿ ಇವತ್ತಿನ ವಿಜ್ಞಾನ, ಗಣಿತ ಮತ್ತೆ ಬಾಹ್ಯಾಕಾಶದ ಬಗ್ಗೆ ಎಲ್ಲವೂ ಇದೆ ಅಂತ ಇದ್ರಲ್ಲಿ ಹೇಳ್ತಾರೆ.
ಓಕೆ.
ಮತ್ತೆ ಇದರಲ್ಲಿ ತುಂಬಾ ವಿಶೇಷತೆ ಏನು ಅಂತಂದ್ರೆ, ಸಾಮಾನ್ಯವಾಗಿ ಈಗಿನ ಮಕ್ಕಳಿಗೆ ಹೇಳ್ತಾರೆ ಫೋನೋಟಿಕ್ಸ್ ಅಂತ, ಒಂದು ಕ್ಯಾಟ್ ಅನ್ನ ಕ ಅ ಅಂತ, ಬಟ್ ಅದನ್ನ ಕನ್ನಡದಲ್ಲಿ ಸುಮಾರು 12ನೇ ಶತಮಾನದಲ್ಲೇ ಬಳಸಿದ್ದಾರೆ.
ಹ್ಞೂ. ಹಾಂ ಹಾಂ.
ಈ ಪುಸ್ತಕ ಇದೆ.
900 ವರ್ಷಗಳ ಹಿಂದೆನೆ ಮಾಡಿದ್ದಾರೆ ಅವರು.
ಇದು ಇನ್ನೊಂದು ವಿಶೇಷವಾದ ಪುಸ್ತಕ ಅಂತಂದ್ರೆ ಮಹಾವೀರಾಚಾರ್ಯದ ಗಣಿತ ಸಾರ ಸಂಗ್ರಹ.
Okay
ಇದೆಲ್ಲ ಅವಸಾನದಲ್ಲಿರುವಂತಹ ಈ ಪುಸ್ತಕದ ಸಂಗ್ರಹ ಇದೆ.
okay okay.
ಇನ್ನೂ ಒಂದು ವಿಶೇಷವಾದ ಪುಸ್ತಕ ಅಂತಂದ್ರೆ ಇದು
Calendar of mathematical geniuses.
ಇದು ನನ್ನ ಸಂಗ್ರಹ.
Okay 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 sir.
ಇದು ಜನವರಿ 1ರಿಂದ ಹಿಡಿದು December 31ರವರೆಗೂ ಯಾವ ಯಾವ ಗಣಿತಜ್ಞರು ಹುಟ್ಟಿದ್ದಾರೋ ಅವ್ರದ್ದೊಂದು ಕಿರು ಪರಿಚಯದ ಪುಸ್ತಕ ಇದು.
Okay. ಹಾಂ ಹಾಂ. ಸರಿ, ಭಾಳ ಸರ್ ಅದ್ಭುತ. ನೋಡಿ ಇಲ್ಲಿ ವೀಕ್ಷಕರೇ, ಇವರು ಆ ಒಂದು ಗ್ರಂಥದ ಬಗ್ಗೆ ಪ್ರೀತಿ, ಅದನ್ನೇ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದಾರೆ. ಇದು ರೇರ್ ವಿಷಯಗಳು, ಅದು ಪ್ರತಿಯೊಂದು ಡೇಟ್ಗೆ ಅವ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟು ಯಾವ್ಯಾವ ದೇಶದಲ್ಲಿ ಹುಟ್ಟಿದ್ರು ಎಲ್ಲಾನು ಒಂದು ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಪುಸ್ತಕ ರೂಪದಲ್ಲಿ ಮಾಡಿದ್ರು ಸರ್. ಬಹಳ ಅದ್ಭುತ ಸರ್ ಆಯ್ತಾ.
ಇದು ಅದು ಇಂಗ್ಲಿಷ್ ಇದೆ, ಇದು ಕನ್ನಡದಲ್ಲಿದೆ.
ಹಾ, ಓಕೆ, ಸೇಮ್.
ಜನವರಿ 1ರಿಂದ ಡಿಸೆಂಬರ್ 30ರವರೆಗೂ ಯಾವ ಗಣಿತಜ್ಞ ಇದ್ದಾರೆ ಅದರ ಕಿರು ಪರಿಚಯ.
ಓಕೆ, ಗಣಿತಜ್ಞರು ನೀವು, ಗಣಿತ ಟೀಚರ್ ಸರ್ ನೀವು?
ಹೌದೌದು, ಕಿರು ಪರಿಚಯ ಇದೆ.
ಓ, ಅದಕ್ಕೆ ಅರ್ಥ ಆಯ್ತಾಯ್ತಾ. ಓಕೆ, ಬಹಳ ಒಳ್ಳೇದು.
ಸೊ ತುಂಬಾ ಈ ತರ ವಿಶೇಷವಾಗಿರುವಂತ ಸಂಗ್ರಹಗಳು ನಮ್ಮ ಗ್ರಂಥಾಲಯದಲ್ಲಿದೆ.
ಕರೆಕ್ಟ್, ಬೇರೆ ಕಡೆ ಎಲ್ಲೂ ಸಿಗಲ್ಲ, ಅದು ನಿಜ, ಅರ್ಥ ಆಗುತ್ತೆ.
ಹೌದು
ಹೌದು, ತುಂಬಾ ಸಂತೋಷ ಸರ್. ನಾನು ಆಗ್ಲೇ ಕೇಳಕ್ ಹೊರಟಿದ್ದೆ, ನೀವು ಒಬ್ರು ಟೀಚರ್ ಆಗಿ ಹೇಳಿದ್ರಿ ನನ್ನ ಒಳಗಡೆ ಬರೀಬೇಕು, ಅದು ಬರಕ್ ಸಾಧ್ಯ ಐತಿ ನೋಡಿ. ಇಲ್ಲೇ ನಾನು ಎರಡು ನಿಮ್ಮ ನೀವು ಸಂಗ್ರಹ ಮಾಡಿರೋದು ಎರಡು ಪುಸ್ತಕ ಬರ್ತಾ ಇದೆ.
ಹೌದು.
ಮತ್ತೆ ಈ ಒಂದು ಕಷ್ಟ ಅನ್ಸಲ್ವಾ ಈ ಒಂದು ಸಂಗ್ರಹಗಳು ಮಾಡಿ ಜೋಡ್ಸ್ಕೊಡೋದು? ಬರ್ತಾರೆ ಓದೋರು ಎಲ್ಲೋ ಹಾಕ್ತಾರೆ, ಇವೆಲ್ಲ ಸಹಜ, ಅವ್ರು ಬೇಕು ಬೇಕು ಅಂತ ಆಗ್ತಾನೆ ಇರ್ಬೋದು, ಇಲ್ಲ ಒಂದು ನೆಗ್ಲೆಕ್ಟ್ ಇಂದ ಆಗ್ಬೋದು. ಈ ತರ ನಿಮ್ಗೊಂದು ತಾಳ್ಮೆ, ಈ ಒಂದು ಪ್ರೀತಿ, ಇದೆಲ್ಲ ಇದ್ರ ಬಗ್ಗೆ ಅನ್ಸುತ್ತೆ?
ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಯಾವುದು ಇಷ್ಟ ಇರತ್ತೆ ಅದು ಕಷ್ಟ ಆಗೋದಿಲ್ಲ.
ನಿಜ,
ನಮ್ಗೆ ಯಾವುದು ಇಷ್ಟ ಇರೋದಿಲ್ಲ ಆವಾಗ ಪ್ರತಿಯೊಂದು ಕೆಲಸನೂ ಕಷ್ಟ ಆಗ್ತಾ ಹೋಗುತ್ತೆ.
ಹೌದಾ, ಹೌದಾ,
ಇದರಲ್ಲೇ ಅವರು ತಮ್ಮನ್ನ ತಾವು ತೊಡಗಿಸ್ಕೊಂಡಿರೋದ್ರಿಂದ ಪೂರ್ತಿ ಸಮಯನ ಇದಕ್ಕೆ ಮುಡುಪಾಗಿಟ್ಟಿದ್ದಾರೆ.
ಓಕೆ, ಓಕೆ,
ಕೆಲವು ಸತಿ ಬರ್ತಾರೆ, ಕೆಲವು ಪುಸ್ತಕನೇ ಕೊಡೋದಿಲ್ಲ. ಆ ಸಮಸ್ಯೆಗಳು ಇದ್ದೇ ಇರುತ್ತೆ, ಎಲ್ಲರಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ.
ಹಾಂ,
ಕೆಲವು ರಿನ್ಯೂ ಮಾಡಿಸ್ಕೊಳ್ಳೋದಿಲ್ಲ, ಕೆಲವು ಪುಸ್ತಕಗಳು ತುಂಬಾ ವಿಶೇಷವಾಗಿರುತ್ತೆ, ಅದು ಇಸ್ಕೊಂಡಾಗ ಮತ್ತೆ ರೀಪ್ರಿಂಟ್ ಆಗೋದಿಲ್ಲ.
ಓಕೆ,
ಅದನ್ನೆಲ್ಲ ಅವ್ರು ಬೇಜಾರು ಪಟ್ಕೊಂಡು ಪರವಾಗಿಲ್ಲ, ಮತ್ತೆ ಮತ್ತೆ ಕಾಲ್ ಮಾಡಿ ಸಮಾಧಾನ ಕೇಳಿ ಅದನ್ನ ಪಡ್ಕೊಂಡಿದ್ದಾರೆ.
ಓಕೆ,
ಮತ್ತೆ ಇಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತಂದ್ರೆ, ಈ ಗ್ರಂಥಾಲಯದ್ದು ಸಾಮಾನ್ಯ ಗ್ರಂಥಾಲಯನ ಬರೀ ಪುಸ್ತಕ ಭಂಡಾರ ಅಷ್ಟೇ ಇರುತ್ತೆ.
ಓಕೆ,
ಇಲ್ಲಿ ತಿಂಗಳಿಗೊಂದು ಪುಸ್ತಕ ಪರಿಚಯದ ಅಲ್ದೇನೆ ಗಣಿತ ಮತ್ತೆ ವಿಜ್ಞಾನ ಮತ್ತೆ ಸಾಹಿತ್ಯದ ಜೊತೆಗೆ ನಾವು ವರ್ಷಕ್ಕೊಂದು ಗಣಿತ ವಿಜ್ಞಾನ ಕಮ್ಮಟ ಅಂತ ಏರ್ಪಡಿಸ್ತೀವಿ.
ಓಕೆ, ಓಕೆ,
ಇಲ್ಲಿವರೆಗೂ 8ನೇ ವರ್ಷ ಸತತವಾಗಿ ನಡ್ಕೊಂಡ್ ಬಂದಿದೆ.
ಓ,
ಇದರ ವಿಶೇಷತೆ ಏನು ಅಂತಂದ್ರೆ, ಗಣಿತ ಮತ್ತೆ ವಿಜ್ಞಾನವನ್ನ ಸೈಂಟಿಸ್ಟ್ಗಳು ಇಸ್ರೋ ಇಂದ ಬಂದಿದ್ದಾರೆ, IISc ಇಂದ ಬಂದಿದ್ದಾರೆ. ಆ ಸೈಂಟಿಸ್ಟು ಕನ್ನಡದಲ್ಲಿ ಇಲ್ಲಿ ಸೇರುವಂತ ಒಂದಷ್ಟು ಮಕ್ಕಳಿಗೆ ಟೆಕ್ಸ್ಟ್ ಬುಕ್ಕಿನ ಹೊರತಾಗಿ, ಟೆಕ್ಸ್ಟ್ ಬುಕ್ ಬಿಟ್ಟು ಏನು ಇವತ್ತಿನ ಏನೇನಿದೆ ಅದ್ರ ಬಗ್ಗೆ ಹೇಳ್ತಾರೆ.
ಓಕೆ, ಕರೆಕ್ಟ್. ಮೂಲ ವಿಜ್ಞಾನ ಏನಿದೆ ಇದೆ. ಓಕೆ,
ಸತತವಾಗಿ ನಡ್ಕೊಂಡ್ ಬಂದಿದೆ.
ಓಕೆ,
ಮತ್ತೆ ಏನು ವಿಶೇಷ ಆ ಕಮ್ಮಟದ್ದು ಅಂದ್ರೆ, ತುಂಬಾ ಜನ ಸೈಂಟಿಸ್ಟ್ ನಾವು ಟಿವಿಲಿ ನೋಡಿರ್ತೀವಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿಲಿ ನೋಡಿರ್ತೀವಿ, ಮುಖಾಮುಖಿ ಭೇಟಿ ಆಗಿರೋದಿಲ್ಲ.
ಹೌದು, ಕಣ್ಮುಂದೆನೆ ಅವರು.
ಸೊ ಒಬ್ಬ ಸೈಂಟಿಸ್ಟ್ ಹತ್ರ ಒಂದು ಮಗು ಮಾತಾಡ್ತಿದೆ ಅಂದ್ರೆ ಅವನೊಂದು ಇನ್ಸ್ಪೈರ್ ಆಗಿ ಮುಂದೆ ನಾನು ಕೂಡ ಸೈಂಟಿಸ್ಟ್ ಆಗ್ಬೋದು ಅಂತ ಅನ್ಸುತ್ತೆ. ಅಂಥದ್ದು ಸತತವಾಗಿ 8 ವರ್ಷ ನಡ್ಕೊಂಡ್ ಬಂದಿದೆ.
ಬಹಳ ಒಳ್ಳೆ.
ಅಲ್ಲ, ಇದ್ರ ಜೊತೆಗೆ ಒಂದೇ ದಿನ 3 session ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ.
ಎಷ್ಟು ಒಂದ್ ದಿವಸ ಎಷ್ಟು ದಿವಸ ನಡೀತೆ ಸರ್ ಅದು ಕಮ್ಮಟದ? ಬಹಳ ಒಳ್ಳೆ sir. Okay,
ಊಟ ತಿಂಡಿ ಇಲ್ಲೇ ಕೊಟ್ಟು ಅವ್ರಿಗೆ 100 ಜನಕ್ಕೆ ಅವಕಾಶ ಇರುತ್ತೆ, ಸಂವಾದ ನಡೆಯುತ್ತೆ.
okay, okay, okay,
ಅದ ನಂತರ ಆ ತಿಂಗಳಿಗೆ ಏನಾದ್ರು ವಿಶೇಷ ಇದ್ರೆ, ಈ ಡಾಕ್ಟರ್ಸ್ ಡೇ ಇದ್ರೆ, ಹೊಸದಾಗಿ ಬಂದಿರೋ ಡಾಕ್ಟರ್ನ ಅವರು ಸನ್ಮಾನ ಮಾಡ್ತಾರೆ. ಸಾಮಾನ್ಯ ಏನಾಗುತ್ತೆ, ಈಗ ಟೀಚರ್ಸ್ ಡೇ ಅಂತಂದ್ರೆ ರಿಟೈರ್ಡ್ ಆಗಿರೋ ಟೀಚರ್ನ ಸನ್ಮಾನ ಮಾಡ್ತಾರೆ, ಡಾಕ್ಟರ್ಸ್ ಡೇ ಅಂದ್ರೆ ತುಂಬಾ ಕೆಲಸ ಮಾಡಿರೋದು ಅಂತ.
okay,
ಆದ್ರೆ ನಾವ್ ಏನ್ ಯೋಚನೆ ಮಾಡ್ತೀವಿ ಅಂದ್ರೆ, ಹೊಸದಾಗಿ ಬಂದಿರ್ತಾರಲ್ಲ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಸನ್ಮಾನ ಮಾಡಿದ್ರೆ ಅವ್ರು ಇನ್ನೊಂದಷ್ಟು ಕೆಲಸ ಮಾಡ್ಲಿಕ್ಕೆ ಅನುಕೂಲ
ಹಾಂ, ಖಂಡಿತ, ಇಲ್ಲ, ಬಹಳ ಒಂದು ಹೊಸ ವಿಶೇಷ ಚಿಂತನೆ ಸರ್. ನೀವು ಈ ನಿಟ್ಟಿನಲ್ಲಿ ನಾವು ಹಂಗೆ ಆಲೋಚನೆ ಮಾಡಿದ್ವಿ. ಹಳೆ ಬೇರು ಹೊಸ ಚಿಗುರು. ಈ ಹೊಸಬ್ರುಗಳಿಗೊಂದು ಒಂದು ಮೋಟಿವೇಟ್ ಮಾಡಿದ್ರೆ ಅವರು ಒಂದು ಒಂದು ಆದರ್ಶವಾಗಿ ಕೆಲಸ ಮಾಡ್ತಾರೆ ಅನ್ನೋದು ಒಂದು ನೀವು ಇಟ್ಕೊಂಡಿದ್ರೆ.
ಆಮೇಲೆ ನಮ್ಮಲ್ಲಿ ಹಳೆ ಪೇಪರ್ಸ್ ಎಲ್ಲ ಸಂಗ್ರಹ ಮಾಡ್ತೀವಿ. ಆ ಪೇಪರ್ಸ್ ಏನ್ ಬರುತ್ತೆ ಒಂದ್ ತಿಂಗಳು, ಆ ಪೇಪರ್ಸ್ ನ ಮಾರಿ ಅದ್ರಲ್ಲಿ ಬರೋ ದುಡ್ಡನ್ನ ಪೇಪರ್ ಹಾಕೋ ಹುಡುಗರು ಇರ್ತಾರಲ್ಲ, ಅವರಿಗೆ ಓದುವಂತ ಸಲಕರಣೆಗಳನ್ನ ಕೊಡಿಸುವಂತ ಒಂದು ಪ್ರತಿ ತಿಂಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಬಹಳ ಒಂದು ಅದ್ಭುತ ಸರ್ ಅದು. ಯಾಕಂದ್ರೆ ಇವತ್ತು ಅದು ಇದೇ ಹೊಂಟೋಗ್ತಾ ಇದೆ, ಬಟ್ ಆ ಮಕ್ಳುಗಳ ಇದ್ ಮಾಡಿ ತಿರ್ಗಾ ಅವ್ರಿಗೆ ಬೇಕು, ತಿರ್ಗಾ ಅದು ಅವ್ರಿಗೆ ವಾಪಸ್ ಕೊಡಂಗ್ ಇದ್ ಮಾಡಕ್ ಮಾಡ್ತಾ ಇದ್ರಲ್ಲ, ಮತ್ತೆ ಆ ಓದುಗರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ರಲ್ಲ, ಅದೊಂದು ಬಹಳ ಸಂತೋಷ. ಓವರ್ ಆಲ್ ಆಗಿ ಈ ಒಂದು ನಿಮ್ಮ ಈ ಸಮಾಜದ ಕಾರ್ಯದ ಬಗ್ಗೆ, ನಮ್ಮ ಈ ಜನರೇಷನ್ಗೆ, ಈ ಮಕ್ಳುಗಳು ಇವತ್ತು ಈ ಸೋಷಿಯಲ್ ಮೀಡಿಯಾ ಇದು ತಪ್ಪು ಅನ್ನೋಕ್ಕಾಗಲ್ಲ, ಬಟ್ ನಮ್ಗೆ ಓದೋ ಪರಿಪಾಠನೇ ಕಡಿಮೆ ಆಗ್ತಿದೆ, ಎಲ್ಲ ಮೊಬೈಲ್ ಅಲ್ಲಿ ನೋಡ್ತಾ ಇದೀವಿ. ಇವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್, ಒಬ್ರು ಟೀಚರ್ ಆಗಿ ನೀವು?
ಖಂಡಿತ. ಒಬ್ಬ ಮೇಧಾವಿ ಒಬ್ಬ ಹೇಳ್ತಾನೆ, ಯಾವ್ದೋ ಒಂದು ವಿಷಯ ಬೇಕು ಅಂತಂದ್ರೆ ಗೂಗಲ್ ಸರ್ಚ್ ಮಾಡೋ ಸಹಜ. ಈಗ ಗೂಗಲ್ ಸರ್ಚ್ ಮಾಡಿದ್ರೆ 10,000 ಇನ್ಫಾರ್ಮೇಶನ್ ಕೊಡುತ್ತೆ. ಬಟ್ ಲೈಬ್ರರಿಯನ್ ಒಬ್ಬರೇ ಮಾತ್ರ ನಿಮಗ್ ಕರೆಕ್ಟ್ ಆಗಿರೋ ಇನ್ಫಾರ್ಮೇಶನ್ ಕೊಡಕ್ ಸಾಧ್ಯ. ಯಾಕೆ ಲೈಬ್ರರಿ ಉಳಿಸಿ ಮತ್ತೆ ಪುಸ್ತಕವನ್ನ ಓದುವಂತ ಹವ್ಯಾಸಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ.
ಈಗ ಮೊನ್ನೆ ಮೊನ್ನೆ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಮನೆ ಮನೆ ಗ್ರಂಥಾಲಯ ಒಂದು ಸ್ಕೀಮ್ ತಂದಿದೆ. ಈ ತರ ಒಂದು ನೀವ್ ಹೇಳ್ದಂಗೆ ಅಲ್ಲಿ ನೂರಾರು ಇನ್ಫಾರ್ಮೇಶನ್ ಬೇಕು, ಬಟ್ ನಮ್ಗೆ ಏನ್ ಬೇಕು ಅಂತ ಕರೆಕ್ಟ್ ಆಗಿ ಕೊಡೋದು ನೀವೊಬ್ಬ ಗ್ರಂಥ ಭಂಡಾರಿ, ಒಬ್ರು ಲೈಬ್ರರಿಯನ್ ಮಾತ್ರ ಸಾಧ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.